ಮಕ್ಕಳಲ್ಲಿ ನಿಮ್ಮ ಡಿಸಿಪ್ಲಿನ್ ನೋಡಿದಾಗ ಅವರು ನಮ್ಮ ಬಾಸ್ ಹಿಂಗಿದ್ದಾರೆ ಅಂದ್ರೆ ನಮ್ಮ ಸರ್ ಹೀಗಿದ್ದಾರೆ ಅಂದ್ರೆ ನಾವ್ ಅದ್ರ ಒಂದ್ ಪರ್ಸೆಂಟ್ ಆದ್ರೂ ಬಿಹೇವ್ ಮಾಡಬೇಕು ಅಂತ ಪ್ರತಿಯೊಂದು ಹಂತದಲ್ಲೂ ಯೋಚನೆ ಮಾಡ್ತಾರೆ ಸರ್ ಏಜ್ ಇಸ್ ಜಸ್ಟ್ ಅ ನಂಬರ್ ಫಾರ್ ಯು ಇಪ್ಪತ್ತೊಂಬತ್ ಇಪ್ಪತ್ತೆಂಟು ಖಂಡಿತ ನೀವು ದಾಟೇ ಇಲ್ಲ ನಮ್ಗಳಿಗೆ ಜಾಸ್ತಿ ನಾನು ಹೇಳೋದಿಲ್ಲ ನಿಮ್ಗಾಗಿ ಅವ್ರು ಕಾಯ್ತಾ ಇದ್ದಾರೆ ಓವರ್ ಟು ಯು ಏನೇ ಮಾತಾಡೋಕಿನ ಮುಂಚೆ ಈ ಮೈದಾನದಲ್ಲಿ ನಿಮ್ಮನ್ನೆಲ್ಲ ಪ್ರೀತಿಯಿಂದ ಮೀಟ್ ಮಾಡಕ್ಕೆ ಪರ್ಮಿಷನ್ ಕೊಟ್ಟಂತ ಹಾಗೂ ಏರ್ಪಾಡು ಮಾಡಿದಂತ ನನ್ನ ಪೊಲೀಸ್ ಸಿಬ್ಬಂದಿ ಮಿತ್ರರಿಗೆ ಸಹೋದರರಿಗೆ ಥ್ಯಾಂಕ್ ಯು ಸರ್ ಸ್ನೇಹಿತರ ಒಂದು ಸಪೋರ್ಟಿಂದ ಇವತ್ತು ಕಾರ್ಯಕ್ರಮ ಆಯ್ತು ಎರಡನೇದಾಗಿ ನನ್ನ ಸಹೋದರರಾದಂತಹ ರಾಮಮೂರ್ತಿ ಅವರು ಥ್ಯಾಂಕ್ ಯು ಸರ್ ಇವತ್ತು ಇದೆಲ್ಲ ಏರ್ಪಾಡು ಮಾಡೋದಕ್ಕೆ ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಇವರೇ ಕಾರಣ ಸರ್ ಎಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ ಏರಿಯಾದ ಎಲ್ಲ ಕಾರ್ಪೊರೇಟರ್ಸ್ ಆ ಪ್ರತಿ ಹೊಂಟೋ ಅಭದಲ್ಲಿ ಬಾಗಿಲು ಓಪನ್ ಮಾಡ್ತಿದ್ದಂಗೇ ನೀ ಎಷ್ಟು ಕ್ಯಾಮೆರಾ ಇಟ್ಕಿರೋವಾ ಅದರಲಿ ಇನ್ನ ಸಂಪಾನ ನಾವು ಗೊತ್ತಕೊಂಡೆ ಓಕೆ ಪರವಾಗಿಲ್ಲ ಬನ್ನಿ ಚಾಂತಿ ಇರಲಿ ನಾವು ಕೊನೆನಾಗೂ ಥ್ಯಾಂಕ್ಸ್ ಇದುಕ್ಕೆ ಸಪೋರ್ಟ್ ಮಾಡರೋ ಚಕ್ರಿ ಥ್ಯಾಂಕ್ ಯು ಸೋ ಮಚ್ ಸಪೋರ್ಟ್ ಮಾಡರೋ ಅಂತ ಎಲ್ಲಾ ಸಂಘದ ಮಿತ್ರರೊಂದಿಗೆ

ಡೈರೆಕ್ಷನ್ಸ್ ನಾನು ಒಬ್ಬನೇ ಅಲ್ಲ ಕನ್ನಡ ಚಿತ್ರರಂಗದಲ್ಲಿರುವಂತಹ ಎಷ್ಟೋ ಕಲಾವಿದರು ದೊಡ್ಡ ದೊಡ್ಡ ಕಲಾವಿದರು ಬಂದಂತ ಕಲಾವಿದರು ಪ್ರತಿಯೊಬ್ಬರು ಒಂದು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಕೊಡ್ತಾರೆ ಸಕ್ಸಸ್ಫುಲ್ ನಾಯಕ ನಟರ್ ಆಗ್ತಾರೆ ಆದ್ರೆ ವ್ಯಕ್ತಿತ್ವದಲ್ಲಿ ನಾವು ದೊಡ್ಡವರಾಗಬೇಕಾದ್ರೆ ಬರೀ ಸಿನಿಮಾ ಮಾತ್ರ ಸಾಕಾಗಲ್ಲ ನಮ್ಮ ಅಕ್ಕಪಕ್ಕ ಪಕ್ಕ ಇರುವಂತ ನನ್ನ ಸ್ನೇಹಿತರು ನನ್ನ ಕುಟುಂಬ ತಪ್ಪದಾಗೆಲ್ಲ ಚಿಕ್ಕ ಚಿಕ್ಕದಾಗಿ ತಿದ್ದಂತ ನನ್ನ ಮಾಧ್ಯಮ ಮಿತ್ರರು ಇವರೆಲ್ಲರೂ ನನ್ನ ಜೀವನದಲ್ಲಿ ಚೆನ್ನಾಗಿದ್ದಾರೆ ಅದಕ್ಕೆ ನಾನ್ ಚೆನ್ನಾಗಿದೆ ಎಲ್ಲರೂ ಮನೆ ಹತ್ರ ಭೇಟಿ ಮಾಡಕ್ ಆಗ್ಲಿಲ್ಲ ಕಾರಣಾಂತರಗಳಿಂದ ಒಂದು ನನ್ನ ತಂದೆಗೆ ನನ್ನ ತಾಯಿಗೆ ಕೂಡ ಎಂಬತ್ತೈದು ಎಪ್ಪತ್ತೈದು ಹಾಗೆ ನಮ್ಮ ಅಕ್ಕ ಪಕ್ಕ ಮನೆಯಲ್ಲಿರೋ ಹಿರಿಯರು ತಲೆ ಹಿಡ್ಕೊಂಡಾಗ ಲಾಸ್ಟ್ ಟೈಮ್ ಏರ್ಪಾಡು ಮಾಡಿಸಿ ಎಲ್ಲ ಚೆನ್ನಾಗಾದ್ರೂ ಕೂಡ ನನ್ನಿಂದ ಆ ಬ್ಯಾರಿಕೇಡ್ ಹೊಡೆದು ಎಲ್ಲ ತೊಂದರೆಗಳಾದಾಗ ನನ್ನ ಪೊಲೀಸ್ ಸಿಬ್ಬಂದಿ ಮಿತ್ರರಿಗಾದಂತ ತೊಂದರೆ ನೋಡಿದಾಗ ಎಲ್ಲರೂ ಕೇಳ್ಕೊಂಡಿದ್ದು ಮನೆ ಹತ್ರ ಬೇಡಿ ಅಂತ ಅದಕ್ಕೋಸ್ಕರ ಇಲ್ಲಿ ಬಂದ ತಮ್ಮನ್ನ ಭೇಟಿ ಮಾಡಬಾರ್ದು ಅಂತ ಅಲ್ಲ ಈ ಕ್ಷಮೆ ಮೇಲೆ ಇರಲಿ ಬಟ್ ಇದು ನಾ ಸಾಧ್ಯ ಮಾಡ್ಕೊಡಕ್ ಮತ್ತೊಮ್ಮೆ ರಾಮಮೂರ್ತಿ ಅವರ ಥ್ಯಾಂಕ್ ಯು ಅಂತ ಹೇಳ್ತ ಈಗಷ್ಟೇ ಇಪ್ಪತ್ತೆಂಟು ದಾಟಿ ಇಪ್ಪತ್ತೊಂಬತ್ತ ಕಾಲಿಡ್ತಾ ಇದ್ದೀನಿ ಹೀಗೆ ಇರಲಿ ಅಂತ ಹೇಳ್ತಾರೆ ಸಿನಿಮಾ ನಾವೇ ನೋಡಿದ್ವಿ ಟ್ರೈಲರ್ ಸ್ವಲ್ಪ ತಡ ಆಯ್ತು ಆದ್ರೆ ಮುಂದೆ ಒಂದು ಪ್ರೀತಿಯಿಂದ ಒಂದು ಉಡುಗೊರೆ ಆಗಿ ಈ ವರ್ಷ ಸದ್ಯದಲ್ಲಿ ಇನ್ನು ಮುಂದೆ ಹೇಳ್ತಾ ಇದೀವಿ ಆ ಪ್ರೋತ್ಸಾಹ ಪ್ರೀತಿ ಆ ಸಿನಿಮಾವ ಇರಲಿ ಅಂತ ಪ್ರತಿಯೊಬ್ಬರಿಗೂ ಪರ್ಸನಲ್ ಆ ಭೇಟಿ ಆಗೋ ಕಾಲದೇ ಇಲ್ಲ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಅಲ್ಲಿ ಬರ ಕಾಲದಿರೋ ಪ್ರತಿಯೊಬ್ರು ಸ್ನೇಹಿತರಿಗೂ ಯಾವ ಊರಲ್ಲಿ ಇದರೋ ಎಲ್ಲರಿಗೂ ನಾನು ಹೇಳ್ತಾ ಇರೋದು ನಿಂತರೇ ನೀವು ಪ್ರೀತಿ ತುಂಬಾ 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 ಪ್ರೀತಿ ಇಟ್ಟಿದ್ದೀನಿ ಸದಾ ಇಟ್ಟಿದ್ದೀನಿ ಯಾವಾಗ ನಾವು ಬೆಳಗಿಯದ್ದು ಕೆಲವು ಮೇಕಪ್ ಕಾರ್ಯಕ್ರಮದ ನಿಮಗೆ ಸ್ವಾಗತ. ಈ ಬೆಳಗಿಯ ಕಾರ್ಯಕ್ರಮದ ಇಷ್ಟಪಡ್ತೀರೋ ಅನ್ನು ಸ್ವಾಗತಕ್ಕೆ ಜೋಡಿತಿ ಅಂತ ನಾನು ಮಾತಾಡ್ತೀನಿ. ಹೇ ಇಲ್ಲಿಂದ ನಮಗ ಒಂದು ತಬ್ರು ಬರಬಹುದು ನಾನು ವಿಶ್ವಜನ ವಿತಾರಸಿಕ ಮರೇಂದ್ರ ಬರ್ತಿದ್ದಾರೆ. ಮರೇಂದ್ರ ಬರ್ತಿದ್ದಾರೆ ಚಿತ್ರಂದನ ಮಾತಾಡ್ತಾರೆ. ಬಟ್ ನಿಮ್ಮ ಒಂದನೇ ತಾರೀಕು ಹನ್ನೆರಡು ಗಂಟೆ ಆಗ್ತಿದ್ದಂಗೆ ಬರುವಂತ ಒಂದು ಕೂಗಿದೆಯಲ್ಲ ಇದೆಯಲ್ಲ ಇಡೀ ವರ್ಷ ನಮ್ಮ ತಲೆಯಲ್ಲಿ ಏನೇನು ಇರುತ್ತೋ ಏನೇ ಅಲ್ಪ ಸ್ವಲ್ಪ ನಮ್ಮ ತಲೆಯಲ್ಲಿ ತುಂಬಿದ್ರು ಕೂಡ ನಾನು ನಾನು ಹಾಗೆ ನಾನು ಹೀಗೆ ನಾನು ಅಲ್ಲಿದ್ದೀನಿ ನಾನು ಇಲ್ಲಿದ್ದೀನಿ ಆ ಒಂದು ಹನ್ನೆರಡು ಗಂಟೆ ಹಾಗೆ ಮಾಡುತ್ತೆ ಇದೇ ರೀತಿ ಇಟ್ಟಿದ್ದಕ್ಕೆ ಹೀಗೆ ಸದಾ ನಿಮ್ಮೆಲ್ಲ ಪ್ರೀತಿ ಇಟ್ಟಿದ್ದಕ್ಕೆ ಹಾಗೆ ಮಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನ ಹೇಳ್ತಾರೆ ಹಿಡಿದು ಅಲ್ಲಿಂದ ಹಿಡಿದು ಅಲ್ಲಿವರೆಗೂ ಇನ್ನೇನು ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಈಗ ನೋಡಿದ್ವಿ ಮಾಡ್ತಾ ಇದ್ದಾರೆ ಹೇಳ್ಬಿಡ್ತೀನಿ ಅಲ್ಲೆಲ್ಲೋ ಒಬ್ಬ ಅಭಿಮಾನಿ ಉತ್ತರ ಕರ್ನಾಟಕದಲ್ಲಿ ನೀರಿಲ್ಲ ಕುಡಿಯೋಕೆ ಅಂದಾಗ ಸ್ವಂತ ಖರ್ಚಲ್ಲಿ ನಿಮ್ಮ ಹೆಸರಲ್ಲಿ ಬೋರ್ವೆಲ್ ಬೋರ್ವೆಸಿರೋದಾಗಿರ್ಬೋದು ಕನ್ನಡ ಅಥವಾ ಇಡೀ ಇಂಡಿಯಾದಲ್ಲಿ ಜ್ಯೋತಿರ್ಲಿಂಗಗಳಿಗೆ ಒಬ್ಬ ಅಭಿಮಾನಿ ಸೈಕಲ್ ಅಂತ ವಿಸಿಟ್ ಮಾಡಿ ನಿಮ್ಮ ಹೆಸರಿನಲ್ಲಿ ಒಂದು ಟ್ರಾವೆಲ್ ಮಾಡ್ತಾ ಇರೋದಾಗಿರ್ಬೋದು ಈ ಸರ್ ಎಷ್ಟೋ ಕೆಲಸಗಳು ನಾನು ಹೇಳ್ತಾರೆ ದೊಡ್ಡ ಲಿಸ್ಟ್ ಇದೆ ಸರ್ ಹಾಗೆ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು ಪ್ರತಿಯೊಂದು ಹಂತದಲ್ಲೂ ನಿಮ್ಮ ಹುಟ್ಟು ಹಬ್ಬ ಬಂತು ಅಂದ್ರೆ ನಿಮ್ಗೆ ಯಾವ ಸಿನಿಮಾ ಅಪ್ಡೇಟ್ ಬಂತು ಅಂದ್ರೆ ಅವರು ಟ್ರೆಂಡ್ ಮಾಡುವಂತ ರೀತಿ ಆ ಕಂಟೆಂಟ್ ಅನ್ನ ಅದೆಲ್ಲರ ಬಗ್ಗೆ ಮತ್ತೆ ಇವತ್ತು ಪ್ರತಿ ಜಿಲ್ಲೆಯಿಂದ ಫ್ಯಾನ್ಸ್ ಅಸೋಸಿಯೇಷನ್ ಅವ್ರೆಲ್ಲರೂ ಬಂದಿರಲ್ಲ ಅವರೆಲ್ಲ ಏನ್ ಹೇಳ್ತೀನಿ ಅವರೆಲ್ಲ ಒಳ್ಳೆ ಕೆಲ್ಸ ನಂಡಿಂದ ಮಾಡ್ತಾ ಇದಾರೆ ಅಂದ್ರೆ ತಪ್ಪಾಗುತ್ತೆ ಅದಷ್ಟು ಅವರ ತಂದೆ ತಾಯಿಗೆ ಸಲ್ಲುತ್ತೆ ಅವರ ಊರಿಗೆ ಸಲ್ಲುತ್ತೆ ಅವರ ಸಹೋದರರಿಗೆ ಸಲ್ಲುತ್ತೆ ಅವರ ಮಿತ್ರರಿಗೆ ಸಲ್ಲತ್ತೆ ಅವರು ಇರುವಂತ ಅವರ ಸರೌಂಡಿಂಗ್ ಅಟ್ಮಾಸ್ಫಿಯರ್ಗೆ ಸಲ್ಲತ್ತೆ ನಾವು ಬೆಳಿತೀವನ್ನ ದೊಡ್ಡದಲ್ಲ ನಾವು ಯಾವ ವಾತಾವರಣದಲ್ಲಿ ಬೆಳಿತೀವಿ ಯಾವ ವಾತಾವರಣದಲ್ಲಿ ಇರ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇರೋದು ನಾನೇನೋ ಹೇಳಿದೆ ಅಂತಲ್ಲ ನನ್ನ ಫ್ಯಾನ್ಸ್ ಅಲ್ಲಿ ಒಳ್ಳೆ ತಲೆ ಇದೆ ಮೇಡಮ್ ಅದಕ್ಕೆ ನಾವಿಷ್ಟು ಒಳ್ಳೆಯವರು ಅದ್ರಲ್ಲಿ ಡೌಟ್ ಇಲ್ಲ ಖಂಡಿತ ಡೌಟ್ ಇಲ್ಲ ಹಾಗೆ ಒಂದು ಕೊನೆಯ ಪ್ರಶ್ನೆ ನಾನು ಹೇಳ್ತಾ ಇದ್ದೆ ಮ್ಯಾಕ್ಸ್ ಮ್ಯಾಕ್ಸಿಮಮ್ ಮಾಸ್ ಅನ್ನುವಂತ ಒಂದು ಆ ಬೈಲೈನ್ ಇಟ್ಕೊಂಡಿದ್ರೆ ಕರೆಕ್ಟ್ ಸೂಟ್ ಆಗುತ್ತೆ ಅದು ಬರ್ದಿರೋರಿಗೆ ನಾವು ಒಂದ್ ಟೈಮ್ಸ್ ಹೇಳಲೇಬೇಕು ಜಸ್ಟ್ ಒಂದ್ ನಂಬರ್ ಅಂತ ಹೇಳಿದೆ ಈಗ ಒಂದ್ ಸ್ಟೇಟ್ಮೆಂಟ್ ಕೊಟ್ರಿ ನನ್ನ ಕೈಯಲ್ಲಿ ಎಲ್ಲಿವರೆಗೂ ಸಾಧ್ಯನೋ ಅಲ್ಲಿವರೆಗೂ ನಿಮಗೋಸ್ಕರ ಕೆಲಸ ಮಾಡ್ತಾನೆ ಇರ್ತೀವಿ ಅಂತ ಇಡೀ ಸಿನಿಮಾ ಅಪ್ಡೇಟ್ ಗಳ ಬಗ್ಗೆ ನಮಗೆ ಒಂದು ಅಪ್ಡೇಟ್ ಸಿಕ್ಕಿದೆ ಆ ಕುರಿತು ಯಾವಾಗ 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 ಅಂತ ತುಂಬಾ ಕ್ರೇಜಿ ಆಗಿ ಕಾಯ್ತಾ ಇದ್ದಾರೆ ನಿಮ್ಮನ್ನ ಏನಾದ್ರು ಒಂಚೂರು

ಪುರೈ ಬರುತ್ತೆ ಅಲ್ಲಿವರೆಗೂ ಕನ್ನಡ ಚಿತ್ರ ಮಂದಿರಗಳಲ್ಲಿ ನಮ್ಮ ಬೇರೆ ಎಲ್ಲಾ ಕನ್ನಡ ಸಿನಿಮಾಗಳು ಬರ್ತಾ ಇರ್ತವೆ ಎಲ್ಲದಕ್ಕೂ ಪ್ರೋತ್ಸಾಹ ಇರಲಿಲ್ಲ ಎಲ್ಲರೂ ಎಲ್ಲಾರು ಬೆಳೆ ಸಿನಿಮಾಗಳು ಬರ್ತಾ ಇರ್ತಾರೆ ಬರಲ್ ಆಗ್ತಾ ಇಲ್ಲ ಸ್ವಲ್ಪ ಲೇಟ್ ಆಗ್ತಾ ಇದ್ರು ಅಲ್ಲೂಕು ಅದೊಂದು ಮಿನರೇ ದೇವಿ ತ್ರಿಶೂಲಾ ಮೇಡಂ ನೀವೆ ಕಾಂಪ್ರಮೈಸ್ ದಿ ಡಿಫೆನ್ಸ್ ದ ಲೈಫ್ ಅಲ್ಲಿ ಯಾರು ಕಾಂಪ್ರಮೈಸ್ ಆಗಬೇಡಿ ಕಾಂಪ್ರಮೈಸ್ ಮಾಡಬೇಡಿ ಯೂ ಮ್ಯಾನಿಟಿ ಮರ ಸಪೋರ್ಟ್ ಮಾಡ್ನಾ ಟು ಬಿ ಯೇ ಸರ್ ಸ್ವಲ್ಪ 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 ಅಲ್ಲೇ ಬದು ಕಾಂಪ್ರಮೈಸ್ ಆಗಬೇಡಿ ರೀತಿ ಕೋಡ್ರಲ್ಲೂ ಕಾಂಪ್ರಮೈಸ್ ಆಗಬೇಡಿ ಒಳ್ಳೆತನಕ್ಕೂ ಕಾಂಪ್ರಮೈಸ್ ಆಗಬೇಡಿ ಒಳ್ಳೆತನ ತೋರಿಸೋದಿಕ್ಕೆ ಕಾಂಪ್ರಮೈಸ್ ಆಗಬೇಡಿ ಯಾವುದು ಆಗಬೇಡಿ ಕಾಂಪ್ರಮೈಸ್ ಆಗಬೇಡಿ कॉम्प्रोमाइज इज नॉट अ फेलियर राइट इट्स अ सपोर्ट सपोर्ट इज नॉट अ कॉम्प्रोमाइज सिनेमा चांगला भरबेक ಅಂತ ಒಂದಿಷ್ಟು अडचणीಗಳು ಇರುತ್ತವೆ ಅದartifactId ಅದನ್ನ ಬರ ಟೈಮ್ ಅಲ್ಲಿ ಬರ್ತಾರೆ ಶುಭ ಸರ್ ಮತ್ತೊಂದ ಸಲ ಹುಟ್ಟುಹಬ್ಬದ ಶುಭಾಶಯಗಳು ಹೀಗೆ ಆರೋಗ್ಯವಾಗಿರಿ ಮಗ್ನಾಗಿ ತಾಯಿರಿ ಚೆನ್ನಾಗಿ